ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರದಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಮಾತನ್ನ ತಿಳಿಸಿಕೊಟ್ಟಿದ್ದಾರೆ. ಅಂಗನವಾಡಿ ಕೇಂದ್ರಗಳಲ್ಲಿರುವಂಥ ಆಶಾ ಕಾರ್ಯಕರ್ತೆಯರಿಗೆ, ಅಂಗನವಾಡಿ ಸಹಾಯಕರಿಗೆ, ಅಂಗನವಾಡಿ ಕಾರ್ಯಕರ್ತೆಯರಿಗೆ ಏನು ಮಾಹಿತಿ ಅಂದ್ರೆ, ಇಷ್ಟು ದಿನಗಳ ಕಾಲ ಈ ಒಂದು ಅಂಗನವಾಡಿ ಶಾಲೆಗಳು ಬಂದ್ ಮಾಡ್ಬೇಕಂತೇಳಿ ಒಂದು ನೋಟಿಸ್ ಕಳಿಸ್ಕೊಡ್ತಿದ್ದಾರೆ. ಯಾಕೆ ಬಂದ್ ಮಾಡಬೇಕು, ಇತರ ಸಲುವಾಗಿ ಏನು ಅಂತ ಅಂತ ತಿಳಿಸ್ಕೊಡ್ತಾ ಇರೋದು. ವಿಡಿಯೋ ಕೊನಸನ್ಕೊಂಡು ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ನೀವೇನಾದ್ರೂ ಅರ್ಧ ಗಿರ್ಧ ಮಾಹಿತಿ ನೋಡಿದ್ರೆ ಸ್ವಲ್ಪ ಮಾಹಿತಿ ತಿಳಿಯೋದಿಲ್ಲ, ಮತ್ತೆ ಕಮೆಂಟ್ನ ತಿಳಿಸ್ತಾರ. ವಿಡಿಯೋ ಕೊಣತನಕ ನೋಡಿ. ಇನ್ನೊಂದು ಹೇಳ್ತಾ ಇರೋದು, ಇಂಥ ಒಂದು ಮಾಹಿತಿ ಪ್ರತಿನಿತ್ಯವಾಗಿ ನಿಮಗೆ ಬೇಕಾಗಿತ್ತಂದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗತ್ತೆ, ಉಚಿತವಾಗಿರತ್ತೆ. ಮುಂದ್ಗಡೆ ಹಣ ಕೊಟ್ಟು ಕೂಡ ಸಬ್ಸ್ಕ್ರೈಬ್ ಮಾಡಬಹುದು, ಆದರೆ ಈಗಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಆದಷ್ಟು ವಿಡಿಯೋ ಕೊಣಸನಕೊಂಡು ಸಂಪೂರ್ಣ ಮಾಹಿತಿ ತಿಳ್ಕೊತೀರಾ. ನೋಡಿ, ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ಈ ಒಂದು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಇಷ್ಟು ದಿನಗಳ ಕಾಲ ಈ ಒಂದು ಅಂಗನವಾಡಿ ಶಾಲೆಗಳು ಪ್ರತಿಯೊಂದು ಬಂದ್ ಮಾಡ್ಬೇಕಂತೇಳಿ ಯಾಕೆ ಏನು ಅಂತ ಅಂತ ತಿಳಿಸ್ಕೊಡ್ತಾನೆ. ಈಗ ಭಾರತದಲ್ಲಿ ಕೊರೋನಾ ವೈರಸ್ ಬಂದಿದೆ, ನಿಮಗೆ ಗೊತ್ತೇ ಇರತ್ತೆ. ಈ ಒಂದು ಕೊರೋನಾ ವೈರಸ್ ಇಂದ ಹಲವಾರು ಜನ ಸಾವನ್ನಪ್ತಿದ್ದಾರೆ. ಈ ಒಂದು ಮಾಹಿತಿ ಕೂಡ ನಿಮ್ಗೆ ಗೊತ್ತಿದೆ, ಟಿವಿದಲ್ಲಿ ತೋರಿಸ್ತಿದ್ದಾರೆ, ನೀವು ನಂಬ್ತಾ ಇದ್ದೀರಾ. ಆದ್ರೆ ಹಿಂದಿರುವಂತ ರಹಸ್ಯನೇ ಬೇರೆ ಆಗಿರತ್ತೆ. ಅದನ್ನ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೇನೆ. ದಯವಿಟ್ಟು ಮೇಲ್ಗಡೆ ಐಕಾರ್ಡ್ನಲ್ಲಿ ಹಾಕಿದ್ದೇನೆ, ಅದು ತೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇರತ್ತೆ, ಚೆಕ್ ಮಾಡ್ಕೊಳ್ಳಿ. ಇದು ಒಂದು ಕಡೆ ಆದ್ರೆ, ಇನ್ನು ಯಾಕೆ ಈ ಒಂದು ಅಂಗನವಾಡಿ ಶಾಲೆಗಳು ರದ್ದು ಮಾಡ್ತಿದ್ದಾರೆ ಅಂದ್ರೆ ರಜಾ ಕೊಡ್ತಿದ್ದಾರೆ, ಅದ್ರ ಬಗ್ಗೆ ನೋಡಕ್ ಹೋದ್ರೆ ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆ. ಇಂಥ ಒಂದು ಸಮಯದಲ್ಲಿ ಮಕ್ಕಳು ದೂರದಲ್ಲಿರ್ತಾರೆ ಅಥವಾ ಒಂದೇ ಒಂದು ಹಳ್ಳಿಯಲ್ಲಿ ಇರೋದ್ರಿಂದ ದೂರದಲ್ಲಿರ್ತಾರೆ, ಬರೋದಕ್ಕಾಗೋದಿಲ್ಲ. ಅದ ನಂತರ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಈ ಒಂದು ಮಳೆ ಸ್ಟಾರ್ಟ್ ಆಗಿದೆ. ಅದೇ ಒಂದು ಕಾರಣಕ್ಕಾಗಿ ಮಕ್ಕಳಿಗೆ ಕೆಮ್ಮ, ನೆಗಡಿ, ಉರಿ ಈ ರೀತಿಯಾಗಿ ರೋಗ ಬರೋದ್ರಿಂದ ಮಳೆಗಾಲ ಆಗೋ ತನಕ ಅಂದ್ರೆ ಸುಮಾರು ಐದರಿಂದ ಆರು ದಿನ ಆ ಎಲ್ಲ ಒಂದು ಶಾಲೆಗಳು ರದ್ದು ಮಾಡ್ತಿದ್ದಾರೆ, ಅಂದ್ರೆ ರಜಾ ಕೊಡ್ತಿದ್ದಾರೆ. ಇದೊಂದು ಅರ್ಥ ಮಾಡ್ಕೊಳ್ಳಿ. ಕೆಲವೊಂದು ಜಿಲ್ಲೆಯಲ್ಲಿ ಮಾತ್ರ ಕೊಡ್ತಿದ್ದಾರೆ. ನಿಮ್ಮ ಒಂದು ಜಿಲ್ಲೆಗೆ ಸಂಬಂಧಪಟ್ಟಂತೆ ನಮಗೆ ನೋಟಿಸ್ ಬರಾದ ಅಂಗನವಾಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನೀವು ಬಂದ್ ಮಾಡಿ ಇಷ್ಟು ದಿನ ಅಂತೇಳಿ ನಿಮಗೆ ನೋಟಿಸ್ ಕಳಿಸ್ಕೊಡ್ತಾರೆ. ಹವಾಮಾನ ಇಲಾಖೆಯಿಂದ ಮಾಹಿತಿಯನ್ನು ತಿಳಿದುಕೊಂಡು ಅವ್ರು ನೋಟಿಸ್ ಕಳಿಸ್ಕೊಡ್ತಾರೆ ನಿಮ್ಮ ಒಂದು ಉಪಯೋಗಕ್ಕಾಗಿ. ಆಗ ಎಲ್ಲ ಒಂದು ಆಶಾ ಕಾರ್ಯಕರ್ತರು, ಅಂಗನವಾಡಿ ಸಹಾಯಕರು, ಅಂಗನವಾಡಿ ಕಾರ್ಯಕರ್ತರು ಅದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಟ್ಟು ಆ ಒಂದು ಅಂಗನವಾಡಿ ಶಾಲೆಗಳನ್ನ ಬಂದ್ ಮಾಡಬೇಕು. ಅವ್ರು ಎಷ್ಟು ದಿನ ಹೇಳಿರ್ತಾರಲ್ಲ ಅಷ್ಟು ದಿನ ಬಂದ್ ಮಾಡಬೇಕು. ನಿಮಗೂ ಕೂಡ ಬಂದಿರಬಹುದು. ಈಗ ಕಲಬುರಗಿ ಜಿಲ್ಲೆಗೆ ಸಂಬಂಧಪಟ್ಟಂತೆ ನೋಟಿಸ್ ಅನ್ನ ಕಳಿಸ್ಕೊಟ್ಟು ಅಲ್ಲಿ ಬಂದ್ ಮಾಡಿದ್ದಾರೆ. ಈಗ ಕೆಲವೇ ದಿನಗಳಲ್ಲಿ ಬೆಳಗಾವಿ, ಬೆಂಗಳೂರು ಈ ರೀತಿಯಾಗಿ ಗದಗ, ಹುಬ್ಬಳ್ಳಿ ಬರಬಹುದು. ವೇಟ್ ಮಾಡಿ, ನಿಮಗೆ ಬರತ್ತೆ. ಯಾಕಂದ್ರೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಮಳೆ ಬೀಳ್ತಾ ಇದೆ. ಇಂಥದ್ರಲ್ಲಿ ಕೂಡ ಕೊರೋನಾ ವೈರಸ್ ಬಂದಿದೆ. ಮಕ್ಕಳಂತರೂ ಸುಸ್ಮ ಇರೋದ್ರಿಂದ ಅವರಿಗೆ ಕೆಮ್ಮ, ನೆಗಡಿ ಅಂತೂ ಬರತ್ತೆ ಸಹಜವಾಗಿ. ಇಂಥ ಒಂದು ಸಮಯದಲ್ಲಿ ಶಾಲೆಗಳು ಬಂದ್ ಮಾಡ್ಬೇಕಂತೇಳಿ ನೋಟಿಸ್ ಕೊಟ್ಟಿದ್ದಾರೆ. ಆದಷ್ಟು ಇದ್ರ ಬಗ್ಗೆ ನೋಟಿಸ್ ಬರತ್ತೆ. ನೋಟಿಸ್ ಬತ್ತಂದ್ರೆ ನೀವು ಆಗ ನೀವು ಬಂದ್ ಮಾಡಬೇಕು, ಮುಂಚಿತವಾಗಿಯೇ ಬಂದ್ ಮಾಡಬಾರ್ದು. ಇದೊಂದು ಅರ್ಥ ಮಾಡ್ಕೊಳ್ಳಿ. ಅದು ಕಾನೂನು ಬಾಹಿರಾಗತ್ತೆ. ದಯವಿಟ್ಟು ಹೇಳ್ತಾ ಇದ್ದೇನೆ, ಮುಂಚಿತವಾಗಿಯೇ ಬಂದ್ ಮಾಡಬೇಡಿ. ಅವ್ರ ನೋಟಿಸ್ ಕಳಿಸ್ಕೊಡೋಣ ಬಂದ್ ಮಾಡಿ, ಆಗ ಅಲ್ಲಿ ತನಕ ಸ್ಟಾರ್ಟ್ ಇರಲಿ. ಇದೊಂದು ಅರ್ಥ ಆಗಿದೆ ಅಂತ ಅನ್ಕೋತೇವೆ.
ಅದೇ ರೀತಿಯಾಗಿ ಸರಿಯಾಗಿ ಆ ಒಂದು ಮಕ್ಕಳಿಗೆ ಆಹಾರ ಕೊಡಬೇಕಾಗತ್ತೆ. ಎಲ್ಲ ಒಂದು ಅಂಗನವಾಡಿ ಸಹಾಯಕರು ಇದೊಂದು ತಲೆಯಲ್ಲಿ ಇಡುಕೊಳ್ಳೆ, ಕೊಡಲೇಬೇಕು ಮತ್ತು ಕೊಡಲೇಬೇಕು. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಈ ಒಂದು ಮಾಹಿತಿ ಬಂದಿತ್ತು ತಿಳಿಸ್ಕೊಡ್ಬೇಕಂತ ತಿಳಿಸ್ಕೊಟ್ಟಿದ್ದೇನೆ. ನಿಮ್ಮ ಒಂದು ಅಂಗನವಾಡಿ ಸಂಘ ಇರತ್ತಲ್ಲ, ಅಲ್ಲಿ ಶೇರ್ ಮಾಡಿ, ಅವರು ಕೂಡ ಗೊತ್ತಾಗಲಿ.